Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸಾವು ಹೇಗೆ ಮತ್ತು ಯಾವ ರೂಪದಲ್ಲಿ ಬರುತ್ತೋ ಹೇಳೋದಕ್ಕಾಗಲ್ಲ. ಬೆಂಗಳೂರಿನ ಯಲಹಂಕದ ಕೋಗಿಲು ಕ್ರಾಸ್ ಬಳಿಯ ಮಾರುತಿ ನಗರ ಮುಖ್ಯ ರಸ್ತೆಯಲ್ಲಿ ಘೋರ ದುರಂತ ನಡೆದೋಗಿದೆ. ಶಾಲಾ ಬಾಲಕಿ ಹತ್ತು ವರ್ಷದ ತನ್ವಿ ಕೃಷ್ಣ ತಾಯಿಯ ಕಣ್ಣೆದುರೇ ಜೀವ ಬಿಟ್ಟಿದ್ದಾಳೆ. ಮೂಲತಃ ಚಿಕ್ಕಬಳ್ಳಾಪುರದ ಗೌರಿಬಿದನೂರಿನ ತನ್ವಿ ಕೃಷ್ಣ ಪೋಷಕರು ಯಲಹಂಕ ಮಾರುತಿ ನಗರದಲ್ಲಿ ವಾಸ ಇದ್ರು. ಕೋಗಿಲು ಸಮೀಪದ ಖಾಸಗಿ ಶಾಲೆಯಲ್ಲಿ ಐದನೇ ಕ್ಲಾಸ್ ಓದ್ತಿದ್ಲು ತನ್ವಿ. ಪ್ರತಿದಿನ ತಾಯಿ ಹರ್ಷಿತಾ ತನ್ನ ಬೈಕಲ್ಲೇ ತನ್ವಿ ಮತ್ತೊಬ್ಬ ಏಳು ವರ್ಷದ ಮಗಳನ್ನ ಶಾಲೆಗೆ ಕರ್ಕೊಂಡೋಗಿ ಬಿಟ್ಟು ಬರ್ತಿದ್ರು. ಇಂದು ಬೆಳಗ್ಗೆ ಶಾಲೆಗೆ ಹೋಗುವಾಗ ಕೋಗಿಲು ಕ್ರಾಸ್ ಬಳಿಯ ಪೆಟ್ರೋಲ್ ಬಂಕ್ ಬಳಿ B M T C bus ಮತ್ತು ಬೈಕ್ ನಡುವೆ ಟಚ್ ಆಗಿದೆ. ಇದರಿಂದ ನಿಯಂತ್ರಣ ಕಳೆದುಕೊಂಡ ಬೈಕ್ ಕೆಳಗೆ ಬಿದ್ದಿದೆ. ಆಗ ಬಸ್ನ ಹಿಂಬದಿ ಚಕ್ರ ಬಾಲಕಿಯ ತಲೆ ಮೇಲೆ ಹರಿದು ತನ್ವಿ ಪ್ರಾಣ ಬಿಟ್ಟಿದ್ದಾಳೆ. ಇನ್ನು ಗಾಡಿಯಿಂದ ಕೆಳಗೆ ಬಿದ್ದ ತಾಯಿ ಹರ್ಷಿತಾ ತಂಗಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇದನ್ನ ಗಮನಿಸಿದ ಜನ ಸಹಾಯಕ್ಕೆ ಬಂದಿದ್ದಾರೆ. ಆದರೆ ಕಣ್ಣೆದುರೇ ಮಗಳ ಸಾವು ಕಂಡು ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿದೆ. ಯಾವ ತಂದೆ ತಾಯಿಗೂ ಈ ಸ್ಥಿತಿ ಬರದಿರಲಿ. ತನ್ವಿ ಕೃಷ್ಣ ತಲೆಗೆ ಹೆಲ್ಮೆಟ್ ಹಾಕಿದ್ರೆ ಜೀವ ಉಳಿಯುತ್ತಿತ್ತೇನೋ? ಕಾಮಗಾರಿ ನಡೀತಾ ಇದ್ದ ರಸ್ತೆ ಚರಂಡಿ ಚೆನ್ನಾಗಿದ್ದಿದ್ರೆ ಬೈಕ್ ಬಸ್ ನಡುವೆ ಆಕ್ಸಿಡೆಂಟ್ ಆಗ್ತಿರ್ಲಿಲ್ವೇನೋ? ತಾಯಿ ಬದಲು ತಂದೆ ಮಕ್ಕಳನ್ನ ಶಾಲೆಗೆ ಬಿಟ್ಟಿದ್ರೆ ಈ ಸಾವು ತಪ್ಪುತ್ತಿತ್ತೇನೋ? ಈ ಪ್ರಶ್ನೆಗಳಿಂದ ನಾವೆಲ್ಲ ಪಾಠ ಕಲಿಬೇಕಲ್ವಾ?
ಕಣ್ಮುಂದೆನೇ ಒಂದು ಭಯಂಕರ ಒಂದು ಸೌಂಡ್ ಬಂತು. ಏನು ಅಂತ ಕಣ್ಮುಂದೆ ನೋಡಿದ್ರೆ B M T C bus ಸುಮಾರು ನೂರರಿಂದ ನೂರ ಇಪ್ಪತ್ತು, ಇನ್ನೂ ಜಾಸ್ತಿ ಸರ್, ಫುಲ್ ಕ್ರೌಡ್ ಆಗಿತ್ತು. ಆ ಬಸ್ಸು ಸುಮಾರು ಒಂದು ನಲ್ವತ್ತು ಕಿಲೋಮೀಟ್ರ್ ಮೇಲೇ ಇತ್ತು ಸ್ಪೀಡು, ಖಾಲಿ ಇತ್ತು ರೋಡು. ಒಂದು ಎಂಟು ವರ್ಷದ ಹೆಣ್ಮಗು, ತಾಯಿ, ಎಂಟು ವರ್ಷದ ಮಗು ಒಂದು ಮತ್ತು ಒಂದು ಆರು ವರ್ಷದ ಮಗು ಅನಿಸುತ್ತೆ, ಎರಡು ಹೆಣ್ಮಕ್ಳೇ ಕರ್ಕೊಂಡು ಸ್ಕೂಲ್ಗೆ ಹೋಗ್ತಾಯಿದ್ರು ಅನಿಸುತ್ತೆ. ಹಿಂದೆಗಡೆ ಇರೋ ಮಗು ಸ್ಕಿಪ್ ಸ್ಕಿಡ್ ಆಗಿನೋ ಅಥವಾ ಬಿದ್ದಿದೆ ಅನಿಸುತ್ತೆ ಕೆಳಗಡೆ. ಬಸ್ ಅವರು ನಿಲ್ಲಿಸ್ದಿರಾನೆ ಆ ಹಿಂದೆಗಡೆ ಟೈರು ಎಕ್ಸಿ ಮಗು ತಲೆ ಮೆದುಳೇ ಆಚೆಗೆ ಬಂದ್ಬಿಟ್ಟಿತ್ತು ಸರ್.
ಇವಾಗ ಅವ್ರದ್ದೇನು ತಪ್ಪೇ ಇಲ್ಲ. ಸೊ ಇವಾಗ ಅನ್ಯಾಯವಾಗಿ ನಮ್ಮ ಮಗು ಹೋಯ್ತು. ತುಂಬ ದುಃಖ ಆಗ್ತಾ ಇದೆ ಸರ್.
ತಾಯಿ ಪರಿಸ್ಥಿತಿ ಹೇಗಿದೆ ಸರ್?
ತಾಯಿ ತುಂಬ ಶಾಕಲ್ಲಿದ್ದಾರೆ ಸರ್, ತುಂಬ ಅಳ್ತಾನೇ ಇದ್ದಾರೆ.
ಸರ್,
ಆಮೇಲೆ ಚಿಕ್ಕ ಮಗು ಅವರು, ತಾಯಿ ತಾಯಿ ಹೃದಯ ಅಲ್ವಾ ಸರ್, ತುಂಬ ಇಬ್ಬರು ಇಬ್ಬರು ತುಂಬ ಶಾಕಲ್ಲಿದ್ದಾರೆ.
ಆ ಮಗು ಹೆಸರೇನು ಸರ್? ಎಷ್ಟು ಜನ ಮಕ್ಕಳು ಸರ್ ಅವರು ದಂಪತಿಗೆ? ಇನ್ನೊಂದು ಮಗು ಹೆಸರೇನು ಸರ್? ಆ ಮಗುಗೆ ಎಷ್ಟು ವರ್ಷ?
ಆ ಮಗು ಕೃಷ್ಣ, ಕೃತಿಕಾ ಕೃಷ್ಣ ಅಂತ.
ಹಾಂ ಹಾಂ
ಸೊ ಆ ಮಗುಗೆ ಏಳು ವರ್ಷ. ತುಂಬ ಶಾಕಲ್ಲಿದ್ದಾರೆ, ಯಾವುದು ಎಕ್ಸ್ಪ್ರೆಷನ್ ಕೊಡೋ ಸ್ಥಿತಿಯಲ್ಲಿ ಇಲ್ಲ ಸರ್ ಅವರು.
ಹಾಂ ಹಾಂ
ತುಂಬ, ಯಾಕೆಂದರೆ ತಾಯಿ ಹೃದಯ ಗೊತ್ತಲ್ವ ಸರ್, ಸಾಕಿ ಬೆಳೆಸಿರ್ತಾರೆ.
ಹೌದು.
ನಾಳೆ ಬೆಳಿಗ್ಗೆ ಸ್ಕೂಲ್ ಹೋಗ್ಬೇಕು ಅಂದರೆ ಒಂದು ಮಗು ಇದೆ, ಇನ್ನೊಂದು ಮಗು ಇಲ್ಲ ಅಂದರೆ ಭಾರಿ ಎಂಥವ್ರಿಗೆ ಆಗಲಿ ತಾಯಿ ಹೃದಯಕ್ಕೆ ತಟ್ಕೊಳಕ್ಕಾಗೋದಿಲ್ಲ ಸರ್.
ಮಗು ಇಲ್ಲ. ಮಗು.